ಸದಸ್ಯರಿಗೆ ಒಂದರಿಂದ ಹನ್ನೊಂದರವರೆಗೆ ರ್ಯಾಂಕಿಂಗ್ ನೀಡಬೇಕು.
ಎರಡನೇ ಸ್ಥಾನದಲ್ಲಿ ಗಿಲ್ಲಿ ನಿಲ್ಲಿಸ್ತೀನಿ. ನಿನ್ನ ವಿಷಯಕ್ಕೆ ಬಂದಾಗ ನೀನು ಸ್ಟ್ಯಾಂಡ್ ತಗೊಂತಿ ಅಂತ ನನಗನ್ನಿಸ್ತು.
ಮನೆ ಕೆಲಸ ಆಗ್ಲಿ ಅವರಲ್ಲಿ ಇಲ್ಲ.
ಮನೆಯಲ್ಲಿ ಲೇಸಿಯೆಸ್ಟ್ ಫೆಲೋ ಅಂತ ಇವತ್ತು ಸೆಕೆಂಡ್ ಪ್ಲೇಸ್ ಅಲ್ಲಿ ಇದಾರೆ ಅವ್ರು.
ಯಾರ್ ಕೇಳು ಮನೆ ಕೆಲ್ಸ, ಮನೆ ಕೆಲ್ಸಕ್ಕೆ ಬಂದಿದ್ದಾರ ಇಲ್ಲಿ?
ಏ, ತಟ್ಟೆ ಹಿಡ್ಕೊಂಡು ನೀನ್ ನಿಂತಿರ್ತೀಯ ಅಡ್ಗೆ ಮನೆಯಲ್ಲಿ.
ತಟ್ಟೆ ಹಿಡ್ಕೊಂಡ್ ಅಂದ್ರೆ ಏನಣ್ಣ?
ನೀನ್ ಮಾತಾಡ್ಬೇಡ, ಒಂದ್ ನಿಮಿಷ ಸುಮ್ನೆ ಇರು. ಮಾತಾಡ್ಬೇಡ, ಯಾಕೆ ಮಾತಾಡ್ತೀಯ?
ಮಾತಾಡ್ತೀನಿ.
ಏನಕ್ಕೆ ಮಾತಾಡ್ತೀಯ? ಮಾತಾಡಕ್
ಬಿಗ್ ಬಾಸ್ ಇಂದು ರಾತ್ರಿ.
ನಮಸ್ಕಾರ ರೀ ಎಲ್ಲ ನನ್ನ ಅನ್ನದಾತರಿಗೆ ಹಾಗೂ ದೊಡ್ಡ ಮಂದಿಗೆ. ಆ ನಮ್ಮ ಚಾನೆಲ್ನ ಯಾರ್ಯಾರೆಲ್ಲ ಹೊಸದಾಗಿ ನೋಡೋದಕ್ಕೆ ಅಂತ ಬಂದಿದ್ದೀರಿ, ನಮ್ಮ ಚಾನಲಿನ ಕಂಟೆಂಟ್ ನಿಮ್ಗೆ ಇಷ್ಟ ಆಯ್ತು ಅಂತಂದ್ರೆ ದಯವಿಟ್ಟು ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರ ಮೂಲಕ ನಮಗೆ ಫಾಲೋ, ಲೈಕ್, ಶೇರ್ ಮಾಡಿ ನಮ್ಮ ಚಾನಲ್ ಅನ್ನ ಬೆಂಬಲಿಸಿ. ಯಾಕೆ ಅಂತಂದ್ರೆ ನಾವು ನಿಮ್ಗೇನ್ ಇಷ್ಟ ಇರುತ್ತೆ ಅದೇ ತರ ಕಂಟೆಂಟ್ ಕೊಡಬೇಕು ಅಂತಂದೆ ನಾವು ಯೋಚನೆ ಮಾಡ್ತಾ ಇರ್ತೀವಿ. ಸೊ ಹಾಗಾಗಿ ಈಗಲೇ ಯಾರ್ಯಾರೆಲ್ಲ ಹೊಸದಾಗಿ ಬಂದಿದ್ದೀರಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಸ್, ಇವತ್ತಿನ ವಿಶೇಷ ಸಂಚಿಕೆಗೆ ಬಂದ್ಬಿಡೋಣ ವೀಕ್ಷಕರೇ. ಬಿಗ್ ಬಾಸ್ ಬಿಗ್ ಬಾಸ್ ಅನ್ನೋದೇನಿದೆಯಲ್ಲ, ಈ ಬಿಗ್ ಬಾಸ್ ಅನ್ನೋದಕ್ಕೆ ಅಂದ್ರೆ ನಮ್ಮ ಗಿಲ್ಲಿ ಯಾವ ತರ ಆಗೋಗ್ಬಿಟ್ಟಿದ್ದಾನೆ ಅಂತಂದ್ರೆ ಒಂಥರ ರುಬ್ಬಗುಂಡಾಗೋಗ್ಬಿಟ್ಟಿದಾನ ಅಂತ ನನ್ಗೆ ಯಾಕೋ ಡೌಟ್ ಬರ್ತಾ ಇದೆ. ಬಿಗ್ ಬಾಸ್ಸಿನ ಒಂದು ವೇದಿಕೆಗೆ ರುಬ್ಬಗುಂಡೇನಾದ್ರೂ ಆಗ್ಬಿಟ್ಟಿದಾನ ಗಿಲ್ಲಿ ಅಂತ. ಯಾಕೆ ಅಂತಂದ್ರೆ ಬೈಬೇಕಾದ್ರೂ ಅವನ್ನೇ, ತೆಗಳಬೇಕಾದ್ರೂ ಅವನ್ನೇ, ಮತ್ತೆ ಯಾರೋ ಜಗಳ ಮಾಡ್ಬೇಕು ಅಂದ್ರು ಅವನೇ, ಯಾರೋ ಗೆಸ್ಟ್ ಬರ್ತಾ ಇದ್ದಾರೆ ಅಂತಂದ್ರು ಅವನ ಹೆಸ್ರೇ, ಓಕೆನಾ. ಮತ್ತೆ ಇನ್ನೊಬ್ರು ಯಾರೋ ಈಗ ಸುದೀಪಣ್ಣ ಹೇಳ್ತಾರೆ ಫೋನ್ ಮಾಡಿ ನಿಮ್ಮ ಅಂದ್ರೆ ಗಿಲ್ಲಿ ಮನೆಗ್ ಫೋನ್, ಈಗ ಯಾರ್ದೋ ಮನೆಗ್ ನಿಮ್ಗೆ ಯಾರು ಇಷ್ಟ ಆಗುತ್ತೆ ಅವ್ರ ಮನೆಗ್ ಫೋನ್ ಮಾಡಿ ಏನಾದ್ರು ಹೇಳ್ಬೇಕು ಅಂದ್ರೆ ಹೇಳಿ ಅಂತ ಅಂದ್ರೆ ಅವಾಗ್ಲೂ ಗಿಲ್ಲಿನೇ. ಹ್ಮ್ ಊಟ ಮಾಡ್ಬೇಕಾದ್ರೂ ಗಿಲ್ಲಿನೇ, ಮಲಿಕೋಬೇಕಾದ್ರೂ ಗಿಲ್ಲಿನೇ. ಓವರ್ ಆಲ್ ಅಂತ ಬಂದಾಗ ಗಿಲ್ಲಿ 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 ಅಂದ್ರೆ ಗಿಲ್ಲಿ ಹೆಸರು ಫಿಕ್ಸ್ ಆಗಿ ಹೋಗ್ಬಿಟ್ಟೈತ ಬಿಗ್ ಬಾಸ್ ಮನೇಲಿ. ಆ ಬಡವ್ರ ಮಕ್ಳು ಹಂಗಾದ್ರೆ ಏನು ಮಾಡೋದೇ ಬೇಡವಾ? ಆ ಇದೇ ಅಶ್ವಿನಿ ಗೌಡ ಅವ್ರು ಏನಾದ್ರು ಮಾಡಿದ್ದಿದ್ರೆ ಇಡೀ ಕರ್ನಾಟಕವೇ ಕೊಂಡಾಡಿರೋದೇನೋ ಮೇ ಬಿ. ಬಡವ್ರ ಮಗ ಅಂತ ಅಂದ್ಬಿಟ್ಟು ಆ ಲೆವೆಲಿಗೆ. ಮತ್ತೆ ರಘು ಅವರೇ, ಮ್ಯೂಟೆಂಟ್ ರಘು ಅವ್ರೆ, ಏನ್ರಿ ನಿಮ್ ಮಾತು? ಏನ್ರಿ ನಿಮ್ ಬಾಯಲ್ಲಿ ಈ ಮಾತೇನ್ರಿ? ಎಕ್ಸ್ಪೆಕ್ಟೇಷನ್ಸ್ ಇಟ್ಟಿರ್ಲಿಲ್ವಲ್ರಿ ರಘು ಅವ್ರೆ ನಿಮ್ ಬಾಯಲ್ಲಿ. ಊಟ ಆಯ್ತು ಅಂದ್ರೆ ಸಾಕು ತಟ್ಟೆ ಹಿಡ್ಕೊಂಡ್ ಬಂದ್ಬಿಡ್ತೀಯ ಅಂತ ಕೇಳ್ತಿರಲ್ರಿ ನೀವು. ಹ್ಮ್ ಊಟಕ್ ಗತಿ ಇಲ್ದೆ ಅಲ್ಲಿಗೆ ಬಂದಿದ್ದಾನ ಅವನು? ಊಟಕ್ ಗತಿ ಇಲ್ದೆ ಬಂದಿದ್ದಾನ ರಘು ಅವ್ರೆ? ಊಟ ಆಯ್ತು ಅಂತಂದ್ರೆ ಸಾಕು ತಟ್ಟೆ ಹಿಡ್ಕೊಂಡ್ ಬಂದ್ಬಿಡ್ತೀಯ, ಹಂಗ್ ಬಂದ್ಬಿಡ್ತೀಯ, ಹಂಗ್ ಬಂದ್ಬಿಡ್ತೀಯ ಅಂತ ಕೇಳ್ತಾ ಇದ್ದೀರಿ ತಾವು. ಹ ಇನ್ನು ರಕ್ಷಿತಾ ಅಂತನೂ ಜಾನ್ವಿ ಅವರು ಅಥವಾ ಆ ಅಶ್ವಿನಿ ಗೌಡ ಅವರ ಒಂದು ವಿಚಾರಕ್ಕೆ ಎಲ್ಲೋ ಒಂದ್ ಕಡೆಗೆ ಮಣದು ಇದಾಗೋಗ್ಬಿಟ್ಟಿದ್ರು. ಈಗ ಜಾನ್ವಿ ಅವರಂತೂ ಹೊರಗಡೆಗೆ ಬಂದಾಯ್ತು. ಆದ್ರೆ ರಕ್ಷಿತಾ ಪುಟ್ಟಿ, ಟಗರು ಪುಟ್ಟಿ ಅಂತ ನಾವೇನು ತಲೆ ಮೇಲೆ ಹೊತ್ಕೊಂಡಿದ್ವಿ, ಎಲ್ಲ ಒಂದ್ ಕಡೆಗೆ ಯಾವಾಗ್ಲೂನು ಗಿಲ್ಲಿನೇ ಟಾರ್ಗೆಟ್ ಮಾಡ್ಕೊಂಡು ಮಾತಾಡ್ತಾ ಇರುವಂತ ಕೆಲಸ ಮಾಡ್ತಾ ಇದ್ದಾರೆ ಟಗರು ಪುಟ್ಟಿ. ಎಂಟು ವಾರಗಳ ಕಾಲ ಒಂದು ಟಗರು ಪುಟ್ಟಿನ ನೋಡಿದ್ರೆ ಎಂಟನೇ ವಾರದಿಂದ ಬೇರೆ ಟಗರು ಪುಟ್ಟಿನೇ ನೋಡ್ತಾ ಇದೀವಿ ನಾವು. ಎಂಟು ವಾರದವರೆಗೂ ಯಾರು ಏನೇ ತಪ್ಪು ಮಾಡಿದ್ರು ಅವರ ವಿಚಾರವಾಗಿ ಧ್ವನಿ ಎತ್ತತಕ್ಕಂತ ಕೆಲಸ ಮಾಡ್ತಾ ಇದ್ರು ನಮ್ಮ ಟಗರು ಪುಟ್ಟಿ ಅಂತ ಅಂದ್ಕೊಂಡು ಹೆಮ್ಮೆ ಪಡ್ತಾ ಇದ್ವಿ. ಅಂದ್ರೆ ಯಾರನ್ನು ಆ ಹುಡ್ಗಿ ಹಿಂದೆ ಮುಂದೆ ನೋಡಲ್ಲ, ಎಲ್ರಿಗೂನು ಏಕ್ ಮರ್ದೋ ತುಕಡ ಅನ್ನೋ ತರ ಕೊಡುತ್ತೆ, ನೆಕ್ಸ್ಟ್ ಲೆವೆಲ್ ಗುರು ಅಂತ ನಾವ್ ಅಂದ್ಕೊಂಡ್ರೆ ನಮ್ ಟಗರು ಪುಟ್ಟಿನ. ಈಗ ಮಾತೆತ್ತದ್ರೆ ಕಾಣಿಸ್ತಾ ಇರೋದೇ ನಮ್ ಟಗರು ಪುಟ್ಟಿ ಕಾಣಿಸ್ತಾ ಇರೋದು ಗಿಲ್ಲಿನೇ. ಅದೇ ನಾನು ಹೇಳದ್ನಲ್ಲ, ಮಾತೆತ್ತದ್ರೆ ಯಾರಿಗೇನೇ ಆಯ್ತು ಅಂದ್ರು ಗಿಲ್ಲಿನೇ, ಯಾರಿಗೇನೇ ಮಾಡಿದ್ರು ಅದು ಗಿಲ್ಲಿನೇ, ಯಾರಿಗೇನೇ ತೊಂದರೆ ಆಗಿದೆ ಅಂದ್ರು ಅದಕ್ಕೆ ಗಿಲ್ಲಿನೇ ಕಾರಣ. ಆ ಮನೇಲಿ ಲೇಜಿ ಅಂತೆ. ಯಾಕೆ ಬಡವ್ರ ಮಕ್ಕಳು ನಿಮ್ ಪ್ರಕಾರ ಬೆಳೆಯೋದೇ ಬೇಡವಾ? ಆ ಬಡವ್ರ ಮಕ್ಕಳನ್ನ ನೀವು ಅಂದ್ರೆ ಯಾವ ತರ ಬೇಕೋ ಆ ತರ ಇದನ್ನ ಮಾಡ್ಬಿಡೋದೇನಾ? ಮ್ಯೂಟೆಂಟ್ ರಘು ಅವ್ರ ಬಾಯಲ್ಲಿ ಈ ಮಾತುಗಳನ್ನ ನಾವು ಕೇಳ್ತೀವಿ ಅನ್ನೋ ಒಂದು ಎಕ್ಸ್ಪೆಕ್ಟೇಷನ್ಸ್ ನಮ್ಗೆ ಇರ್ಲಿಲ್ಲ ವೀಕ್ಷಕರೇ. ಯಾಕೆ ಅಂತಂದ್ರೆ ಮ್ಯೂಟೆಂಟ್ ರಘು ಅವ್ರನ್ನ ನಾವು ಆ ತರ ನೋಡಿದ್ದು ಅಂದ್ರೆ ಮ್ಯೂಟೆಂಟ್ ರಘು ಅವ್ರನ್ನ ನಾವು ಅಷ್ಟು ಇಷ್ಟಪಡ್ತಾ ಇದ್ವಿ. ಕಾರಣ ಏನು ಅಂತ ತಮ್ಮೆಲ್ರಿಗೂ ಕೂಡ ಅಲ್ಲಿ ಗೊತ್ತಿರುತ್ತೆ. ಏ ಏನ್ ಗುರು ಈ ಮನುಷ್ಯ ಇಷ್ಟು ಒಳ್ಳೆಯವರು, ಗಿಲ್ಲಿ ಅಂದ್ರೆ ಅವನು ತರಲೆ ತಮಾಷೆ ಮಾಡಿದ್ರು ಕೂಡ ಯಾವುದೇ ಕಾರಣಕ್ಕೂ ಈ ಮನುಷ್ಯ ಗಿಲ್ಲಿ ಮೇಲೆ ಕೋಪ ಮಾಡ್ಕೊಂತ ಇಲ್ವಲ್ಲ. ಅದರಲ್ಲೂ ಗಿಲ್ಲಿ ವಿಚಾರದಲ್ಲೇ ಒಂದ್ ಏನಂತಾರೆ, ಲಾಸ್ಟಿಗೆ ರಘು ಅವರೇ ನೀವೇನಾದ್ರೂ ಅಕಸ್ಮಾತ್ ಹೋದ್ರೆ ಯಾರಿಗ್ ಕೊಡ್ತೀರಿ ಕ್ಯಾಪ್ಟನ್ಸಿನ ನಿಮ್ಮ ಒಂದು ನೆಕ್ಸ್ಟ್ ಅಂತ ಕೇಳಿದ್ರೆ ಅದನ್ನು ಕೂಡ ಗಿಲ್ಲಿಗೆ ಕೊಡ್ತೀವಿ ಅಂತ ಅನ್ನುವಂತ ಮನಸ್ಥಿತಿನ ಇವ್ರದು. ಏ ಬಹಳ ದೊಡ್ಡವ್ರು ಬಿಡ್ರು ಬಿಡುಗುರು ಅಂತ ನಾವ್ ಅಂದ್ಕೊಂಡಿದ್ವಿ. ಆದ್ರೆ ಇಲ್ಲ ಆಗ್ತಾ ಇರ್ತಕ್ಕಂಥದ್ದು ಅಂದ್ರೆ ಎಂಟನೇ ವಾರ ಆದ್ಮೇಲೆ ಒಂಬತ್ತನೇ ವಾರ ಆದ್ಮೇಲೆ ಏನಾದ್ರೂ ಕ ಒಂದು ಬಿಗ್ ಬಾಸ್ ಟೀಮ್ ಏನಾದ್ರೂ ಏಳ್ಗಿಳಿದ್ಯಾ ಅಂತ ನನ್ಗೆ ಅದು ಒಂದು ಗೊತ್ತಾಗ್ತಾ ಇಲ್ಲಪ್ಪ. ಏ ಎಲ್ರು ಸೇರ್ಕೊಂಡು ಗಿಲ್ಲಿನ ಟಾರ್ಗೆಟ್ ಮಾಡಿ ಅಂತ ಏನಾದ್ರು ಹೇಳ್ಬಿಟ್ಟಾಯ್ತಾ? ಹ್ಮ್ ಇವ್ರು ರಜತ್ ಅವ್ರು ಬರ್ತಾರೆ, ರಜತ್ ಅವ್ರು ಒಂದ್ ಮಾತಾಡ್ತಾರೆ, ಚೈತ್ರ ಅವ್ರು ಬರ್ತಾರೆ, ಚೈತ್ರ ಅವ್ರು ಒಂದ್ ಮಾತಾಡ್ತಾರೆ, ಮಂಜಣ್ಣ ಬರ್ತಾರೆ, ಮಂಜಣ್ಣ ಒಂದ್ ಮಾತಾಡ್ತಾರೆ. ಏನು ಏನು ಏನ್ ಆಗ್ತಾ ಇದೆ ಬಿಗ್ ಬಾಸ್ ಮನೆಯಲ್ಲಿ? ಹ್ಮ್ ನನಗಂತೂ ಗೊತ್ತಾಗ್ತಾ ಇಲ್ಲಪ್ಪ. ಮಾತಾಡುವಂಥದ್ದು ಇನ್ನೊಂದು ಮತ್ತೊಂದು ಏನು ಎತ್ತ ಅನ್ನೋದನ್ನ ಯೋಚನೆ ಮಾಡ್ಬೇಕು. ನಾವ್ ಇದೇ ತರದಲ್ಲೇ ಗಿಲ್ಲಿ ಒಂದ್ ಮಾತಾಡಿದ್ದ ಯಾರಿಗೆ, ರಜತ್ ಅವ್ರಿಗೆ. ಓ ಅಂದ್ರೆ ರಜತ್ ಅವ್ರಿಗೆ ಅನ್ನೋದಕ್ಕಿಂತ ಐದ್ ಜನ ಗೆಸ್ಟ್ಗಳಿಗೆ, ವೈಲ್ಡ್ ಕಾರ್ಡ್ ಎಂಟ್ರಿ ಕಂಟೆಸ್ಟೆಂಟ್ಗಳಿಗೆ. ಸೊ ಅವಾಗ ಗಿಲ್ಲಿಗೂ ಕೂಡ ಕೇಳಿದ್ವಿ, ಗಿಲ್ಲಿ ಅವರೇ ನೀವು ಮಾಡಿದ ಎಷ್ಟ್ರ ಮಟ್ಟಿಗೆ ಸರಿ, ನೀವು ಮಾತಾಡಿದ ಎಷ್ಟ್ರ ಮಟ್ಟಿಗೆ ಸರಿ ಅಂತ. ಈಗ ರಘು ಅವರೇ ನೀವು ಮಾಡ್ತಾ ಇರೋದು ಮಾತಾಡ್ತಾ ಇರೋದು ಎಷ್ಟ್ರ ಮಟ್ಟಿಗೆ ಸರಿ, ಊಟ ಆಯ್ತು ಅಂದ್ರೆ ತಟ್ಟೆ ಹಿಡ್ಕೊಂಡ್ ಬಂದ್ಬಿಡ್ತೀಯ ಅಂತ ಅಂತ ಕೇಳ್ತೀರಲ್ಲ ತಾವು, ಅಂದ್ರೆ ನಿಮ್ಮ ಮನಸ್ಥಿತಿನ ಯಾವ ತರದ್ದು ಅನ್ನೋದನ್ನ ಯೋಚನೆ ಮಾಡ್ಬೇಕಾದಂತ ವಿಚಾರ.
ಯಾಕೆ ಬಡವ್ರ ಮಕ್ಳು ನಿಮ್ ಪ್ರಕಾರ ಬರೋದು ಬೇಡವಾ ಅಂದ್ರೆ ಹೊಟ್ಟೆ ಹಶ್ವಿಗೆ ಯಾರಾದ್ರೂ ಏನ್ ಗುರು, ಹೊಟ್ಟೆ ಹೊಟ್ಟೆ ಹಶ್ವಾದ್ರೆ ಆ ಆತರ ಮಾಡೋದ್ ತಪ್ಪ. ಊಟ ಆಯ್ತು ಅಂದ್ರೆ ತಟ್ಟೆ ಹಿಡ್ಕೊಂಡ್ ಬರ್ತೀರ ಅಂದ್ರೆ ಗಿಲ್ಲಿ ಏನ್ ಭಿಕ್ಷುಕನ? ಏನ್ ಮಾತಾಡ್ತಾ ಇದ್ದೀರಿ ತಾವು? ಯೋಚನೆ ಮಾಡ್ಬೇಕಲ್ವೇ? ಲಿಟರ್ಲಿ ನೀವು ಮಾತಾಡಿದ್ದು ರಘು ಅವ್ರೆ, ಬೇರೆಯವ್ರು ಯಾರೋ ಮಾತಾಡಿದ್ರೆ ಬಿಡಪ್ಪ ಅವ್ರಿಗೆ ಹಂಗೆ ಹಿಂಗೆ ಅನ್ನೋ ತರ ಭಾವನೆ ಬರೋದು. ಆದ್ರೆ ನೀವು ಮಾತಾಡಿದ್ರಿ ನೋಡಿ, ತುಂಬಾ ಬೇಜಾರಾಯ್ತು, ಮನ್ಸಿಗೆ ತುಂಬಾ ಬೇಜಾರಾಯ್ತು. ನಿಮ್ ಬಾಯಿಂದ ಇದನ್ನ ಎಕ್ಸ್ ಎಕ್ಸ್ಪೆಕ್ಟೇಷನ್ಸೇ ಮಾಡಿರ್ಲಿಲ್ಲ ನಾವು ರಘು ಅವ್ರೆ. ಬೈತೀರಾ ಬೈರಿ, ಬೇರೆ ತರದ್ ಸುಮಾರು ವಿಷಯಗಳಿದೆ, ಓಕೆನಾ? ಗಿಲ್ಲಿ ತಪ್ಪು ಮಾಡಿದ್ದೆ ಆದ್ರೆ ಯಾಕೆ ಅಂತಂದ್ರೆ ನಮ್ಮ ಕಣ್ಣಿಗೆ ಕಾಣಿಸುವಂತದ್ದೇ ಬೇರೆ. ಗಿಲ್ಲಿಗೆ ಏನಾದ್ರೂ ಅಕಸ್ಮಾತ್ ತಪ್ಪು ಮಾಡಿದಾನೆ ಅನ್ನೋ ಭಾವನೆ ನಿಮಗ್ ಬಂದಿತ್ತು ಅಂತಂದ್ರೆ ಬೈರಿ ಬೇರೆ ತರದಲ್ಲಿ. ಏ ಏನೋ ಊಟ ಆಯ್ತು ಅಂದ್ರೆ ತಟ್ಟೆ ಇಟ್ಕೊಂಡ್ ಬಂದ್ಬಿಡ್ತೀಯ, ನನ್ನ ಹತ್ರ ಎಲ್ಲ ಮಾತಾಡೋದು ಇಟ್ಕೋಬೇಡ ಅಂತ ಅಂತೀರ ಅಂತಂದ್ರೆ ತಾವು ಏನ್ ನಿಮ್ ಮಾತಿನ ಅರ್ಥ? ಅಲ್ಲ, ಅದನ್ನೇ ನನ್ ಏನ್ ನಿಮ್ ಮಾತಿನ ಅರ್ಥ ಏನು? ಮಾತಾಡೋದಕ್ಕೆ ಸಾವಿರ ಮಾತುಗಳಿರುತ್ತೆ. ದಯವಿಟ್ಟು ಎಲ್ಲ ಕಂಟೆಸ್ಟೆಂಟ್ಗಳಿಗೆ ನಾವು ಕೇಳ್ಕೊಳ್ಳೋದು ಅಥವಾ ಅವ್ರ ಫ್ಯಾಮಿಲಿಯವ್ರು ದಯವಿಟ್ಟು ರಿಕ್ವೆಸ್ಟ್ ನನ್ ನಾನು ಹೇಳ್ತಾ ಇರೋದು, ಊಟ ತಿಂಡಿ ವಿಚಾರದಲ್ಲಿ ಯಾರು ಏನು ಮಾತಾಡೋದಕ್ಕೆ ಹೋಗ್ಬೇಡಿ. ಊಟ ತಿಂಡಿ ವಿಚಾರದಲ್ಲ, ನಿಮ್ಮ ಒಂದು ಪೌರುಷ ಪ್ರತಾಪ ಎಲ್ಲನ ಸಾವಿರ ಇದಾವೆ ವಿಷಯಗಳು ಮಾತಾಡ್ಬೇಕು ಅಂತಾನೆ ನಿಂತ್ರೆ ಸಾವಿರ ಇದಾವೆ ವಿಷಯಗಳು. ಆ ಸಾವಿರ ವಿಷಯದ ಬಗ್ಗೆ ಕಾನ್ಸಂಟ್ರೇಟ್ ಮಾಡಿ. ಅದನ್ನು ಬಿಟ್ಬಿಟ್ಟು ಊಟ ತಿಂಡಿ ಇನ್ನೊಂದು ಮತ್ತೊಂದು ಅಲ್ಲ, ಅದನ್ನು ಯೋಚನೆ ಮಾಡ್ಬೇಕಾದಂತ ವಿಚಾರ. ಫಸ್ಟ್ ಆಫ್ ಆಲ್ ಏನೋ ಮಾತಾಡ್ಬಿಡೋದು, ಆಮೇಲೆ ಒಂದು ಇದನ್ ಮಾಡ್ಬಿಡೋದು ಅದನ್ ಮಾಡ್ಬಿಡೋದು ಅಲ್ಲ. ಯಾರು ಶತ್ರುಗಳು ಬಂದ್ರು ಊಟ ಹಾಕಿ ಕಳಿಸ್ರಿ ಅಂತ ಹೇಳೋ ಅಂತ ಒಂದು ಮನುಷ್ಯತ್ವದ ಗುಣದಲ್ಲಿ ಇರ್ತಕ್ಕಂಥವ್ರು ನಾವು. ಅಷ್ಟು ಒಳ್ಳೆ ಮನುಷ್ಯತ್ವ ಇದೆ. ಆದ್ರೆ ನೀವು ಮಾಡ್ತಾ ಇರುವಂತದ್ದು ಏನು? ಏನ್ ಮಾಡ್ತಾ ಇದ್ದೀರಿ ತಾವು? ಒಂದು ಅರ್ಥ ಇರಬೇಕು. ನಾವ್ ಏನ್ ಮಾತಾಡ್ತಾ ಇದ್ದೀವಿ, ಏನ್ ಬಿಡ್ತಾ ಇದ್ದೀವಿ, ಲಕ್ಷಾಂತರ ಜನ ನೋಡ್ತಾ ಇರ್ತಾರಲ್ಲ ನಮ್ಮನ್ನ. ಪೆಂಗ್ ಪೆಂಗ್ರ ತರ ಮಾತಾಡ್ಬಿಟ್ರೆ ಏನೋ ಹೆಚ್ಚು ಕಮ್ಮಿ ಆದ್ರೆ ಏನ್ ಕತೆ? ನಮ್ಮ ಇಷ್ಟು ವರ್ಷ ಕಟ್ಕೊಂಡ್ ಬಂದಿರ್ತಕ್ಕಂಥ ಸಾಮ್ರಾಜ್ಯ ಏನಾಗತ್ತೆ ಅನ್ನೋ ಒಂದು ಯೋಚನೆ ಮಾಡ್ಬೇಕು. ಅಶ್ವಿನಿ ಅವ್ರು ಹಂಗೆ ನ್ಯೂಟ್ಲಾಗ್ಬಿಟ್ರು ಈ ವಿಚಾರಗಳಲ್ಲೆಲ್ಲನ. ಹಂಗೆ ಮಾತಾಡ್ಬಿಟ್ಟು ಹಂಗೆ ನ್ಯೂಟ್ಲಾಗ್ಬಿಡ್ಬೋದು ಎಲ್ರು ಅಂತ ಅಂದ್ಕೊಂತ ಇದ್ದೀರೇನೋ, ಗೊತ್ತಾಗ್ತಾ ಇಲ್ಲ ನನ್ಗೆ. ಸುದೀಪ್ ಅಣ್ಣ ಅಂತೂ ಈ ವಿಚಾರಕ್ಕೆ ಧ್ವನಿನೇ ಎತ್ತುತ್ತಾ ಇಲ್ಲ. ಏನ್ ಏನ್ ಕತೆ ಅಪ್ಪ, ನನಗಂತೂ ಗೊತ್ತಾಗ್ತಾ ಇಲ್ಲ. ಇದೇನ್ ಎಷ್ಟು ಕೆಟ್ಟ ಶೋ ಅನ್ನಿಸ್ತಾ ಐತೆ ನನ್ಗೆ. ಏನಲ್ಲಿ ಒಬ್ರು ವ್ಯಕ್ತಿಯ ತೇಜೋವಧೆ ಮಾಡೋದ, ಅದೇನಾ ಬಿಗ್ ಬಾಸ್? ನಾವ್ ಇಷ್ಟು ವರ್ಷದಿಂದ ಬಿಗ್ ಬಾಸ್ಗೆ ಹೋಗ್ಬೇಕು ಬಿಗ್ ಬಾಸ್ಗೆ ಹೋಗ್ಬೇಕು ಅಂದ್ಕೊಂತ ಇದ್ವಿ. ಇದ ಊಟ ತಿಂಡಿ ವಿಚಾರಕ್ಕ ಬಿಗ್ ಬಾಸ್ ನಲ್ಲಿ ಜಗಳ ಆಗೋದು? ಊಟ ತಿಂಡಿ ವಿಚಾರಕ್ಕೆ ಜಗಳ ಮಾಡಿಸ್ಬೇಕಾ? ಒಬ್ಬ ವ್ಯಕ್ತಿಯನ್ನ ತೇಜೋವಧೆ ಮಾಡೋದ ಊಟ ತಿಂಡಿ ವಿಚಾರದಲ್ಲಿ ಬರೀ? ಇದು ಯಾವ್ದ್ರಿ ಶೋ ಇದು? ಆ ತಟ್ಟೆ ಎತ್ಕೊಂಡ್ ಬಂದ್ಬಿಡ್ತೀಯ ಅಂತಂದ್ರೆ ಏನು ಯಾರಪ್ಪನ ಮನೆದೇನು ತಗೊಂಡು ತಿನ್ನೋದಕ್ ಬಂದಿಲ್ಲ ಅಲ್ಲಿ. ಎಲ್ರು ಅವ್ರವ್ರ ಇದನ್ನ ಸಂಪಾದನೆ ಮಾಡೋದಕ್ ಹೋಗಿರೋದು. ಮತ್ತೆ ಅವ್ರವ್ರ ಸಂಪಾದನೆ ಮಾಡಿರೋ ಹೆಸರು ಹೆಸರು ಸಂಪಾದನೆ ಮಾಡಿದಾದ್ಮೇಲೆನೆ ಅವ್ರನ್ನ ಕರೆದಿರೋದು. ಯಾರನ್ನೋ ಪುಕ್ಷಟೆ ಕರೆಯೋದಕ್ ಬಿಗ್ ಬಾಸ್ಗೆ ಏನು ಹುಚ್ಚಲ್ಲ. ಹಂಗ್ ಕರೆಸ್ಬಿಟ್ಟು ಆತರ ನಾವು ಅವಮಾನ ಮಾಡೋದು ಊಟ ತಿಂಡಿ ವಿಚಾರದಲ್ಲಿ ಏನ್ ಕತೆನಪ್ಪ, ನಿಮ್ಗೆ ಅರ್ಥ ಆಗ್ಬೇಕದು. ಎಸ್ ಸ್ನೇಹಿತರೆ, ನಿಮ್ಗೆ ಏನ್ ಅನ್ನಿಸ್ತು ದಯವಿಟ್ಟು ತಪ್ಪದೆ ಕಮೆಂಟ್ನ ಮೂಲಕ ತಿಳಿಸುವಂತ ಪ್ರಯತ್ನ ಮಾಡಿ. ಊಟ ತಿಂಡಿ ವಿಚಾರದಲ್ಲೆಲ್ಲ ಜಗಳಗಳ ಇನ್ನೊಂದು ಮತ್ತೊಂದು, ಅದು ಅಸಹ್ಯ ಅನಿಸ್ತಾ ಇಲ್ವಾ? ಎಸ್, ನಮಸ್ಕಾರ.